ಮುನಿರತ್ನವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಲೇಬೇಕು, ಗೊಳಿಸಲೇಬೇಕು. ಶಾಸಕರಾದ ಮುನಿರತ್ನವನ್ನು ಈ ರಾಜ್ಯದಿಂದ ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು.
ಲೋಕಲಲ್ಲಿ ಏನು ಅದನ್ನ ನಾವು ಗಮನಕ್ಕೆ ತರಬೇಕು, ಅದನ್ನ ನಾವು ಲೋಕಲಲ್ಲಿ
ಬಂದು ಮತ್ತೆ ಇದು ಮಾಡಿರ್ಬೋದು. ಆದ್ರೆ ನಮ್ಮ ಡಿಮ್ಯಾಂಡ್ ಏನಂತಾರೆ ಅಂತ, ಅವರು ಈ ಪ್ರಜಾಪ್ರಭುತ್ವದಲ್ಲಿ ಈ ಜನಪ್ರತಿನಿಧಿ ಸ್ಥಾನವನ್ನು ಅವರು ನಿರ್ವಹಿಸೋದಕ್ಕೆ ಅವ್ರು ಅರ್ಹರಲ್ಲ ಅಂತ ನಾವು ಇವರಿಗೆ ನಮ್ಮ ರಾಜ್ಯಪಾಲರಿಗೆ ಸಹ ಒಂದು ಡಿಮ್ಯಾಂಡ್.
ಜಾತಿ ನಿಂದನೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಅವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಿ ಗಡೀಪಾರು ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದ ಕಾರ್ಯಕರ್ತರು ವೈಟ್ಫೀಲ್ಡ್ ಉಪವಿಭಾಗದ ಡಿಸಿಪಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು.
ಲೋಕಲಲ್ಲಿ ಏನು ಅದನ್ನ ನಾವು ಗಮನಕ್ಕೆ ತರಬೇಕು, ಅದನ್ನ ನಾವು ಲೋಕಲಲ್ಲಿ
ಬೆಂಗಳೂರು ವಿಭಾಗೀಯ ಉಪ ಪ್ರಧಾನ ಸಂಚಾಲಕ ಮಣಿಪಾಲ್ ರಾಜಪ್ಪ ಮಾತನಾಡಿ, ರಾಜರಾಜೇಶ್ವರಿ ನಗರ ಕ್ಷೇತ್ರದ ಶಾಸಕ ಮುನಿರತ್ನ ಅವರು ದಲಿತ ಮಹಿಳೆಯರ ಬಗ್ಗೆ ಅಸಭ್ಯವಾಗಿ ನಡೆದುಕೊಂಡು ದುರ್ವರ್ತನೆ ತೋರಿದ್ದು ಸಮಾಜ ತಲೆ ತಗ್ಗಿಸುವ ಘಟನೆಗೆ ಸಾಕ್ಷಿಯಾಗಿದೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಬಂದಿದೆ, ಬಂದಿದೆ, ಬಂದಿದೆ ಬಿಡಿ ಮೇಡಮ್ ನಾವು.
ಅದಕ್ಕೆ ನೀವು ಅಲ್ಲಿ ಹೋಗಿ ಇದನ್ನ ನಾವು ಅಲ್ಲಿ ತಲುಪಿಸ್ತೀವಿ.
ಅಲ್ಲ, ನಮ್ಮ ಉದ್ದೇಶ ಏನಂದ್ರೆ ನಮ್ಮ ಪೂರ್ವ.
ರತ್ನ ಅಂತ ಹೇಳ ಒಬ್ಬ ವ್ಯಕ್ತಿ, ಆಂಧ್ರದಿಂದ ಬಂದಂತ ಒಬ್ಬ ನಾಯ್ಡು, ಇಲ್ಲಿ ಕೂಲಿ ಮಾಡಕ್ಕೆ ಜೀವನ ಮಾಡಿದಂತ ವ್ಯಕ್ತಿ ಇವತ್ತು ನಮ್ಮ ಕರ್ನಾಟಕದ ಜನತೆನ, ನಮ್ಮ ಸಮುದಾಯಗಳ ತುಚ್ಛವಾಗಿ ಮಾತಾಡೋ ಮಟ್ಟಕ್ಕೆ ಬೆಳೆದಿದ್ದಾನಂದ್ರೆ ನಾವೇ ಕೂಳು ಕೊಟ್ಟು ಅವ್ರ ಕೈಲಿ ಹೊಡ್ಸ್ಕೊಳೋದು.
ಬೆಂಗಳೂರು ಪೂರ್ವ ತಾಲೂಕು ಪ್ರಧಾನ ಸಂಚಾಲಕ ವಿ. ಗೋವಿಂದ್ ಕುಮಾರ್ ಮಾತನಾಡಿ, ಭಾರತ ಮಾತೆಯನ್ನು ಪೂಜಿಸುವ ಬಿಜೆಪಿ ತಮ್ಮ ಪಕ್ಷದ ಶಾಸಕ ಹೆಣ್ಣು ಮಕ್ಕಳ ಬಗ್ಗೆ ಅಸಭ್ಯವಾಗಿ ಮಾತನಾಡಿರುವುದು ನಿಮ್ಮ ಸಂಸ್ಕೃತಿ ಏನು ಎನ್ನುವುದು ತೋರುತ್ತಿದೆ ಎಂದು ದೂರಿ ಎಸಿಪಿರವರಿಗೆ ಮನವಿ ಸಲ್ಲಿಸಿದರು.
ಯಾಕಂತ ಹೇಳಿದ್ರೆ ಇಂಥವ್ರನ್ನ ನಾವು ಓಟ್ ಹಾಕಿ ಗೆಲ್ಸಿರೋದು. ಆಕ್ಚುಲಿ ಹೇಳ್ಬೇಕಂದ್ರೆ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ 70,000 ಜನ ನಮ್ಮ ದಲಿತ ಸಮುದಾಯಗಳ ಓಟ್ ಇದೆ. ಈ ಅಷ್ಟು ಜನ ಅವರಿಗೆ ಓಟ್ ಹಾಕಿ ಗೆಲ್ಸಿರುವಂತ ಆ ಒಂದು ಕ್ಷೇತ್ರದಲ್ಲಿ ಅವನು ನಮ್ಮ ಸಮುದಾಯಗಳನ್ನ, ಅವನ ಮನಸ್ಸಿನ ಮನೋಭಾವನೆ ಎಂತದಂತ ಹೇಳಿದ್ರೆ ಅವನ ಮಾತಿನಲ್ಲೇ ಗೊತ್ತಾಗುತ್ತೆ ಅವನ ಕ್ಲಾಸ್ ಏನಂತ. ಅಷ್ಟು ಯಾರು ಸಾಮಾನ್ಯವಾಗಿ ಸಾಮಾನ್ಯ ಜನ ಕೂಡ ಆ ರೀತಿಯಾದ ಪದಬಳಕೆ ಬಳಲ್ಲ. ಒಬ್ಬ ಜನಪ್ರತಿನಿಧಿ ಆದಂತ ಒಬ್ಬ ಶಾಸಕರು ಅದನ್ನ ಮಾತನಾಡಿದ ಮಾತು ಅದು ನಿಜವಾಗಿ ಅದು ತುಂಬಾ ಖಂಡನೀಯ. ಹಾಗಾಗಿ ಮತ್ತೆ ಇದು ಮಾಡಿರ್ಬೋದು. ಆದ್ರೆ ನಮ್ಮ ಡಿಮ್ಯಾಂಡ್ ಏನಂತಾರೆ ಅಂತ, ಅವರು ಈ ಪ್ರಜಾಪ್ರಭುತ್ವದಲ್ಲಿ ಈ ಜನಪ್ರತಿನಿಧಿ ಸ್ಥಾನವನ್ನು ಅವರು ನಿರ್ವಹಿಸೋದಕ್ಕೆ ಅವ್ರು ಅರ್ಹರಲ್ಲ ಅಂತ ನಾವು ಇವರಿಗೆ ನಮ್ಮ ರಾಜ್ಯಪಾಲರಿಗೆ ಸಹ ಒಂದು ಡಿಮ್ಯಾಂಡ್ ಕೊಡ್ತೀವಿ.
ಈ ಸಂದರ್ಭದಲ್ಲಿ ಡಿಎಸ್ಎಸ್ ಅಂಬೇಡ್ಕರ್ ವಾದ ಪೂರ್ವ ತಾಲೂಕು ಸಂಚಾಲಕ ಆದೂರು ಮಂಜುನಾಥ್, ಜಿಲ್ಲಾ ಸದಸ್ಯರಾದ ದಶರಥ ಕೋಟೆ ನಾರಾಯಣಸ್ವಾಮಿ, ತಾಲೂಕು ಸದಸ್ಯರಾದ ಕೆ ಮಂಜು ಪಣತ್ತೂರು ದಿನ್ನೆ, ರಾಜೇಂದ್ರ, ವೆಂಕಟೇಶ್, ರಮೇಶ್ ಹಾಗೂ ಸಂಘದ ಕಾರ್ಯಕರ್ತರು ಹಾಜರಿದ್ದರು.
ನಗರ ಶಾಸಕ ಮುನಿರತ್ನ ವಿರುದ್ಧವಾಗಿ ನಾವೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ.
ಪೂರ್ವ ತಾಲೂಕು ಪ್ರಧಾನ ಸಂಚಾಲಕ ವಿ ಗೋವಿಂದ್ ಕುಮಾರ್ ಪ್ರತಿಕ್ರಿಯೆ ನೀಡಿದರು.
ಈ ಪ್ರತಿಭಟನೆಯಲ್ಲಿ ನಾವು ನಮ್ಮ ಹಕ್ಕೊತ್ತಾಯಗಳಲ್ಲಿ ಇರಿದಂಥ ಎರಡು ಪ್ರಮುಖವಾದ ಅಂಶಗಳೇನಂತ ಹೇಳಿದ್ರೆ, ಈಗಾಗಲೇ ಅರೆಸ್ಟ್ ಆಗಿದ್ದಾರೆ ಅವರು. ಆದರೂ ಸಹ ನಮ್ಮ ಒತ್ತಾಯ ಏನಂತ ಹೇಳಿದ್ರೆ, ಅವರು ಶಾಸಕ ಸ್ಥಾನದಿಂದ ಅವ್ರನ್ನ ವಜಾಗೊಳಿಸಿ ಅವ್ರನ್ನ ಗಡೀಪಾರು ಮಾಡಬೇಕನ್ನೋ ಎರಡು ಪ್ರಮುಖವಾದ ಅಂಶಗಳನ್ನು ನಾವು ಇವತ್ತು ರಾಜ್ಯಪಾಲರಿಗೂ ಹಾಗೂ ನಾವು ಸಭಾಪತಿಗಳಿಗೆ ನಾವೇನು ಗಮನ ಕೊಟ್ಟಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ತೀರ್ಮಾನ ಯಾಕೆ ನಾವು ತಗೊಬೇಕಾಗುತ್ತೆ ಅಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಗಳನ್ನು ಪಾಲಿಸುವಂಥವನು ಜನಗಳ ಪರವಾಗಿರಬೇಕು. ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಜನರಿಗಾಗಿ ಜನರಿಗೋಸ್ಕರ ಮಾಡಿಕೊಂಡಂಥ ಈ ಸಂವಿಧಾನದಲ್ಲಿ ಈ ಜನಪ್ರತಿನಿಧಿ ಅನ್ಸ್ಕೊಳೋನು ತಳ ಸಮುದಾಯಗಳನ್ನು ಉದ್ಧಾರ ಮಾಡುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡುವಂಥವನು ಜನಪ್ರತಿನಿಧಿ ಆಗ್ತಾನೆ. ನಮ್ಮ ದೇಶದಲ್ಲಿ ಭಾರತ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಅವ್ರದ್ದೇ ಆದಂಥ ಒಂದು ಸ್ಥಾನಮಾನ ಇದೆ. ಇವತ್ತು ಆ ಹೆಣ್ಣು ಮಕ್ಕಳಿಗೆ ನಾವು ಭಾರತ ಮಾತಾ ಅಂತ ಎಲ್ಲ ಸಹ ನಾವು ಬ್ಯಾನರ್ ಕೊಡ್ತೀವಿ. ಆದರೆ ಈ ಬಿಜೆಪಿ ಸರ್ಕಾರ, ಬಿಜೆಪಿ ಗೌರ್ಮೆಂಟ್, ಈ ಬಿಜೆಪಿ ಪಕ್ಷದವರು ಅಂಥವ್ರನ್ನ ಶಾಸಕರನ್ನ ನಿಮ್ಮ ಪಕ್ಷದಲ್ಲಿ ಇಟ್ಕೊಂಡಿದ್ದೀರಲ್ಲ, ನೀವೇನು ಇದಕ್ಕೇನು ರಿಯಾಕ್ಟೇ ಮಾಡ್ತಾ ಇಲ್ಲ ಯಾಕೆ?
ಇವತ್ತು ಮಾನ್ಯ ರಾಜರಾಜೇಶ್ವರಿ ನಗರ ಶಾಸಕ ಮುನಿರತ್ನ ನಾಯ್ಡು ಅನ್ನುವರು ಇವತ್ತು ಒಂದು ದೇಶದ ಮಾನ ಮರ್ಯಾದೆ ಹರಾಜು ಹಾಕೋ ರೀತಿಯಲ್ಲಿ ಅವನು ಇವತ್ತು ಮಾತನಾಡಿದ್ದಾನೆ.
ಪೂರ್ವ ತಾಲೂಕು ಸಂಚಾಲಕ ಆದೂರು ಮಂಜುನಾಥ್ ಪ್ರತಿಕ್ರಿಯೆ ನೀಡಿದರು.
ಒಂದು ಹೆಣ್ಣಿನ ಬಗ್ಗೆ ಆಗಲಿ, ನಮ್ಮ ಸಮುದಾಯಗಳ ಬಗ್ಗೆ ಒಂದು ಜಾತಿ ನಿಂದನೆ ಮಾಡಿರೋದು ಇದೆಲ್ಲ ಮಾಡಿದ್ದಾನೆ. ಇಂಥವ್ರನ್ನ ಏನು ಮಾಡಬೇಕಂದ್ರೆ, ಇಲ್ಲ ಗಡಿಪಾರು ಮಾಡಬೇಕು, ಇಲ್ಲ ಅವನ್ನ ಸ್ಪೀಕರ್ ಈ ಕೂಡಲೇ ಅವ್ರನ್ನ ರಾಜೀನಾಮೆ ಕೊಟ್ಟು ಅವನ್ನ ಗಡಿಪಾರು ಮಾಡಬೇಕು. ಇಲ್ಲಾಂದರೆ ನಮ್ಮ ಮಾವಳ್ಳಿ ಶಂಕರ್ ಅವರ ಒಂದು ಸಾರಥ್ಯದಲ್ಲಿ ಇಡೀ ಕರ್ನಾಟಕವೇ ಬೆಂಗಳೂರಲ್ಲಿ ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಬೇಕಾದೈತೆ. ಅವನ ವಿರುದ್ಧವಾಗಿ ಒಂದು ದೊಡ್ಡ
ಡಿಎಸ್ಎಸ್ ಅಂಬೇಡ್ಕರ್ ವಾದ ಜಿಲ್ಲಾ ಸದಸ್ಯ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದರು.
ಶಾಸಕ ಮುನಿರತ್ನವನ್ನ ಈ ಕೂಡಲೇ ವಜಾಗೊಳಿಸಬೇಕು ಅಂತೇಳಿ ದಲಿತ ಸಂಘ ಸಮಿತಿ ಒತ್ತಾಯವನ್ನ ಮಾಡ್ತೈತೆ. ಅದೇ ರೀತಿ ಅವರನ್ನ ಈ ಕರ್ನಾಟಕ ರಾಜ್ಯದಿಂದ ಗಡಿಪಾರು ಮಾಡಬೇಕಂತ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಒತ್ತಾಯವನ್ನ ಮಾಡ್ತಾ ಇದೆ. ಆಗಲೇ ಕಡಾಖಂಡಿತವಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಅವರ ಮುಂದಿನ ದಿನಗಳಲ್ಲಿ ಮಾಡಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ತೀವ್ರವಾದ ಹೋರಾಟವನ್ನ ನಾವು ನಮ್ಮ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ ವಹಿಸ್ಕೊಂತೀವಿ, ವಹಿಸ್ಕೊಂಡು ಹೋರಾಟವನ್ನ ಮಾಡ್ತೀವಿ. ಅವರ ಅನರ್ಹಗೊಳ್ಳೋವರೆಗೂ ಬಿಡಲ್ಲ. ಅವರು ಈ ರಾಜ್ಯದಿಂದ ಗಡಿಪಾರು ಮಾಡ.